ರಾಜ್ಯ ರಾಜಕಾರಣ ಈಗ ದೆಹಲಿಗೆ ಶಿಫ್ಟ್ ಆಗಿದೆ. ಬಿಹಾರ ಸೋಲಿನಿಂದ ಕಂಗೆಟ್ಟಿದ್ರೂ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಕರ್ನಾಟಕದಲ್ಲಿರುವ ಸರ್ಕಾರವನ್ನ ಸದೃಢಗೊಳಿಸುವ ಬಗ್ಗೆ ಯೋಚನೆ ಮಾಡದಂತಿದೆ. ಇದರ ಭಾಗವಾಗಿಯೇ ದೆಹಲಿಗೆ ಸಿಎಂ ಹಾಗೂ ಡಿಸಿಎಂ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ. ಫಲ ಕೊಡುತ್ತಾ ದೆಹಲಿ ಯಾತ್ರೆ. ಸಿಎಂ ಸಿದ್ದರಾಮಯ್ಯ ಸಂಪುಟ ಪುನರ್ರಚನೆ ಮಾಡೋದಕ್ಕೆ ಬಯಸಿದ್ದಾರೆ. ಅವರು ಖರ್ಗೆ ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿರುವಂತಹ ಶಾಸಕರ ದಂಡು, ಆಪ್ತರ ದಂಡನ್ನು ಕಟ್ಟಿಕೊಂಡು ಹೋಗಿ ಅವರು ಭೇಟಿಯಾಗಿದ್ದಾರೆ. ಅವರ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ, AICC ಅಧ್ಯಕ್ಷರ ಜೊತೆಗೆ. ವಿಶೇಷವಾಗಿ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆ 1-to-1 meeting ಕೂಡ. ಈ ಫೋಟೋ ಏನು ರಿಲೀಸ್ ಆಗಿರುತ್ತೆ, ಅದು ಫೋಟೋ ಎಲ್ಲರೂ ಬಂದಾಗ ಜೊತೆಯಲ್ಲಿ ನಿಲ್ಲಿಸ್ಕೊಂಡು ಒಂದು ಫೋಟೋ ತಗೊಳ್ತಾರೆ. ಅದಾದ ನಂತರ ಸಿದ್ದರಾಮಯ್ಯ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಡುವೆ 1-to-1 meeting ನಡೆದಿದೆ. ಅದರಲ್ಲಿ ವಿಶೇಷವಾಗಿ ಸಂಪುಟ ಪುನರ್ರಚನೆಯ ಬಗ್ಗೆಯೇ ಅವರು ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯವರು ರಾಜ್ಯದಲ್ಲಿ ಸಂಪುಟ ಪುನರ್ರಚನೆ ಮಾಡೋದಕ್ಕೆ ಬಯಸಿದ್ದಾರೆ. DCM DK Shivakumar ಅವರು ಇಟ್ಟುಕೊಂಡಿರುವಂತಹ ನಿರೀಕ್ಷೆ ಅಥವಾ ಅವರ ಬಯಕೆ, ಅವರ ಮನದ ಆಸೆ, ಅದು ಇಡೀ ರಾಜ್ಯಕ್ಕೆ ಗೊತ್ತಿರುವಂತಹ ಸಂಗತಿ. ಇದರಲ್ಲಿ ಯಾರ ಬಯಕೆಗೆ ಹೈಕಮಾಂಡ್ ಅಭಯ ನೀಡುತ್ತೆ ಅನ್ನುವಂತಹ ಕುತೂಹಲ ಇದ್ದೇ ಇದೆ. ಯಾಕಂದ್ರೆ ಹೈಕಮಾಂಡ್ ಮುಂದಿರುವಂತಹ ಆಯ್ಕೆ ಬಹಳ ಮುಖ್ಯವಾಗಿ ರಾಜ್ಯದಲ್ಲಿ ಸರ್ಕಾರ ಸದೃಢಗೊಳ್ಳಬೇಕು ಅಂತ. ಬಹುತೇಕ ರಾಜ್ಯದಲ್ಲಿ ಸಚಿವ ಸಂಪುಟದ ಪುನರ್ರಚನೆ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಆದರೆ ನಿಜಕ್ಕೂ ಆಗೇ ಬಿಡುತ್ತಾ? ಯಾವಾಗ ಆಗತ್ತೆ? ಆದರೆ ಯಾರೆಲ್ಲ ಎಷ್ಟು ಜನರನ್ನ ಸಂಪುಟದಿಂದ ಕೈ ಬಿಡ್ತಾರೆ, ಎಷ್ಟು ಜನರನ್ನ ಸಂಪುಟಕ್ಕೆ ಸೇರಿಸ್ಕೊಳ್ತಾರೆ, ಇದರ ಬಗ್ಗೆ ತರಹೇವಾರಿಯಾದಂತಹ ಚರ್ಚೆ ನಡೀತಾನೆ ಇದೆ. ಯಾಕಂದ್ರೆ ಆಕಾಂಕ್ಷಿ ಸಂಪುಟದಿಂದ ಹೊರಹೋಗುವ ಸಾಧ್ಯತೆ ಇರತಕ್ಕಂತಹ ಮಂತ್ರಿಗಳ ಪಟ್ಟಿ ಒಂದು ಡಜನ್ ಅಷ್ಟಿದ್ರೆ, ಅದಕ್ಕೆ ಒಳ ಸೇರೋದಕ್ಕಿರ್ತಕ್ಕಂತಹ ಶಾಸಕರುಗಳ ಪಟ್ಟಿಯನ್ನು ನೋಡ್ತಿದ್ರೆ 2 ಡಜನ್ಗಿಂತ ಜಾಸ್ತಿ ಇದೆ. 2 ಡಜನ್ಗಿಂತ ಹೆಚ್ಚು ಜನ ಶಾಸಕರು ನಾನೂ ಮಂತ್ರಿ ಆಗಬೇಕು ಅಂತ ಹೊರಟು ನಿಂತಿದ್ದಾರೆ. ಇವರಲ್ಲಿ ಯಾರನ್ನ ಮಂತ್ರಿ ಮಾಡ್ತಾರೆ, ಯಾರನ್ನ ಬಿಡ್ತಾರೆ, ಯಾರಿಗೆ ಅವಕಾಶ ಸಿಗುತ್ತೆ, ಯಾರಿಗೆ ಸಿಗೋದಿಲ್ಲ, ಎಲ್ಲದರ ಬಗ್ಗೆನ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿಯಲ್ಲಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಮೋದಿ ಸಿದ್ದು ಸಕ್ಕರೆ ಮಾತು. ಸಿಎಂ ಸಿದ್ದರಾಮಯ್ಯ ಮೊನ್ನೆ ಕಬ್ಬು ಬೆಳೆಗಾರರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ರು. ದೆಹಲಿಗೆ ಹೋಗಿ ಪ್ರಧಾನಮಂತ್ರಿ ಮೋದಿಯವರನ್ನ ಭೇಟಿಯಾಗ್ತೇನೆ, ಕಬ್ಬು ಬೆಳೆಗಾರರ ಸಮಸ್ಯೆಯನ್ನ ಅವರಿಗೆ ವಿವರಿಸ್ತೀನಿ, ರಾಜ್ಯದಲ್ಲಿ ಕಬ್ಬು ಬೆಳೆಗಾರರಿಗಿರುವಂತಹ ಸಮಸ್ಯೆಗಳಿಗೆ ಮೋದಿ ಸರ್ಕಾರ ಬಹಳ ಪ್ರಮುಖ ಕಾರಣ ಆಗಿದೆ ಅನ್ನುವಂಥ ಆರೋಪಗಳನ್ನೆಲ್ಲ ಸಿದ್ದರಾಮಯ್ಯ ಅವರು ಮಾಡ್ತಾ ಮಾಡ್ತಾನೆ ಮೋದಿಯವರನ್ನ ಭೇಟಿಯಾಗ್ತೀನಿ, FRP ಹೆಚ್ಚಳ ಆಗಬೇಕು, MSP ದರದ ಪರಿಷ್ಕರಣೆ ಆಗಬೇಕು, ಎಲ್ಲ ವಿಚಾರಗಳನ್ನು ಕೂಡ ಮುಖ್ಯಮಂತ್ರಿಯವರು ಹೇಳಿದರು. ಇವತ್ತು ಮೋದಿಯವರನ್ನ ಭೇಟಿಯಾಗೋದಕ್ಕೆ ಯಾವಾಗ CM ಸಮಯ ಕೇಳಿದರು, ಇಮಿಡಿಯೇಟ್ ಆಗಿ ಪ್ರಧಾನಮಂತ್ರಿಯವರು ಕೂಡ ಟೈಮ್ ಕೊಟ್ಟಿದ್ದಾರೆ. ರಾಜ್ಯದ ರೈತರ, ಅದರಲ್ಲೂ ವಿಶೇಷವಾಗಿ ಕಬ್ಬು ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಪ್ರಧಾನಿ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತುಕತೆ ನಡೆಸಿದ್ದಾರೆ. ಭೇಟಿಯಾಗುವ ಸಂದರ್ಭದಲ್ಲಿ ಕೇವಲ ಕಬ್ಬು ಬೆಳೆಗಾರರ ವಿಚಾರ ಮಾತ್ರ ಅಲ್ಲದೆ ರಾಜ್ಯದ ಇನ್ನಿತರ ಕೆಲವು ಪ್ರಮುಖ ಅಂಶಗಳ ಬಗ್ಗೆಯೂ ಕೂಡ ಸಿದ್ದರಾಮಯ್ಯನವರು ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ರಾಜ್ಯದ ಪರವಾಗಿ ಮನವಿಯನ್ನು ಸಲ್ಲಿಸಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ, ಏನೆಲ್ಲ ವಿಚಾರಗಳ ಪ್ರಸ್ತಾಪ ಆಗಿದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿಯಲ್ಲಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಬಹಳ ಮುಖ್ಯವಾಗಿ ಫಲ ಕೊಡುತ್ತಾ ದೆಹಲಿ ಯಾತ್ರೆ ಅಂತೇಳಿ. ಯಾಕಂದರೆ ಶಿವಕುಮಾರ್ ಅವರು ದೆಹಲಿಗೆ ಹೋದರು, ಅವರು ವಾಪಸ್ ಬಂದಿದ್ದಾರೆ. ಇವತ್ತು 3 ದಿವಸ ದೆಹಲಿಯಲ್ಲಿದ್ದು, ಮುಖ್ಯಮಂತ್ರಿಯವರು ಮೊನ್ನೆ ದೆಹಲಿಗೆ ಹೋಗಿ ವಾಪಸ್ ಮತ್ತೆ ಇವತ್ತು ದೆಹಲಿಗೆ ಹೋಗಿದ್ದಾರೆ. ಇವತ್ತು AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೂಡ ಪ್ರಧಾನಿಯವರ ಭೇಟಿಯ ನಂತರ ಖರ್ಗೆ ಅವರನ್ನು ಕೂಡ ಭೇಟಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಏನು ಚರ್ಚೆ ಆಗಿದೆ ಅಥವಾ ಆಗೋದಕ್ಕೆ ಬೇಕಾದಂತಹ ಅವಕಾಶಗಳಿದ್ದಾವೆ, ಯಾವ ಸ್ವರೂಪದಲ್ಲಿ ಸಂಪುಟ ಪುನರ್ರಚನೆಯ ಲೆಕ್ಕಾಚಾರ ಸಾಗ್ತಾ ಇದೆ, ವರದಿಯನ್ನು ತೋರಿಸ್ತೀನಿ.
ನಾನು ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಬ್ಲ್ಯಾಕ್ ಮೇಲ್ ಮಾಡೋನಲ್ಲ.
ಕ್ಯಾಬಿನೆಟ್ ರೀಶಫಲ್ ಆಗಲಿ, ಈ ವಿಚಾರಗಳೆಲ್ಲನೂ ಕೂಡ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಏನೂ ನಮ್ಗೆ ಗೊತ್ತಿಲ್ಲ, ಅದು AICCಗೆ ಮತ್ತು ಅಧ್ಯಕ್ಷ ಗೊತ್ತಿರೋ ವಿಷಯ.
ಸಂಪುಟ ಪುನರಚನೆ ಆಗಬೇಕು, ಆಗ ಖಾತೆಗಳ ಬದಲಾವಣೆ ಆಗ್ತವೆ. ಯಾವೂ ನಡೆದಿಲ್ಲ.
ಕ್ಯಾಬಿನೆಟ್ ವಿಸ್ತರಣೆ ಆದರೆ DK ಶಿವಕುಮಾರ್ಗೆ ಪಂಗನಾಮ.
ಎಲ್ಲಿವರೆಗೂ ಕಾಂಗ್ರೆಸ್ ಅಲ್ಲಿ ಯಾವ ಸ್ಥಾನದಲ್ಲಿ ಕೆಲಸ ಮಾಡಿ ಹೋಗ್ತಾರೆ ಅಲ್ಲಿವರೆಗೂ ನಾನು ಒಬ್ಬ ಶಿಸ್ತಿನ ಸಿಪಾಯಿ.
ದೆಹಲಿಯಲ್ಲಿ ಬೀಡು ಬಿಟ್ಟಿರುವ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಹೈಕಮಾಂಡ್ ನಾಯಕರ ಭೇಟಿ, ಜೊತೆಯಲ್ಲಿರುವ ಮಿನಿಸ್ಟರ್ಗಳಿಂದಲೂ ರಹಸ್ಯ ಕಾಪಾಡಿಕೊಳ್ಳುವ ರೀತಿಯ ಮಾತು. ನವೆಂಬರ್ ಕ್ರಾಂತಿ ನಿಜಕ್ಕೂ ಆಗಿಯೇ ಬಿಡುತ್ತಾ ಎಂಬ ಕುತೂಹಲ. ಹೀಗೆ ರಾಜ್ಯ ರಾಜಕೀಯದ ಬೆಳವಣಿಗೆಗಳು ಈಗ ಕ್ಲೈಮ್ಯಾಕ್ಸ್ ಹಂತ ತಲುಪಿದ್ದು, ದೆಹಲಿಯ ಹೈಕಮಾಂಡ್ ಅಂಗಳದಲ್ಲಿ ಬಿರುಸಿನ ಚಟುವಟಿಕೆಗಳು ನಡೀತಿವೆ. ಇಷ್ಟಕ್ಕೂ ಬಿಹಾರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಮಕ್ಕಾಡೆ ಮಲಗಿದ ಮೇಲೆ ರಾಜ್ಯ ರಾಜಕಾರಣದ ಸೌಂಡ್ ಜೋರಾಗ್ತಿದೆ. ಅಧಿಕಾರ ಹಸ್ತಾಂತರ, ನಾಯಕತ್ವ ಬದಲಾವಣೆಯ ಕೂಗುಗಳು ತಂಡ ಹೊಡೆಯುತ್ತಿದ್ದು, ಸಂಪುಟ ಪುನಾರಚನೆ ಸಾಧ್ಯತೆಯ ಬಗ್ಗೆಯೇ ಚರ್ಚೆ ತಾರಕಕ್ಕೇರಿದೆ. ಶನಿವಾರ ರಾಹುಲ್ ಗಾಂಧಿ ಭೇಟಿ ಮಾಡಿದ್ದ ಸಿಎಂ ಸಿದ್ದರಾಮಯ್ಯ ಸಂಪುಟ ಪುನಾರಚನೆಗೆ ಗ್ರೀನ್ ಸಿಗ್ನಲ್ ಪಡೆದುಕೊಂಡಿದ್ರು ಎನ್ನಲಾಗಿದೆ. ಅಲ್ಲದೆ ರಾಹುಲ್ ಸೂಚನೆಯಂತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸಿಎಂ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಸಿಎಂ ಭೇಟಿಗೂ ಮೊದಲು 3 ದಿನಗಳಿಂದ ದಿಲ್ಲಿಯಲ್ಲೇ ಇದ್ದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಡ ವರಿಷ್ಠರನ್ನು ಭೇಟಿಯಾಗಿ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚಿಸಿದ್ದಾರೆ. ವಿಶೇಷವಾಗಿ ಸಿಎಂ ಬದಲಾವಣೆ ಸಾಧ್ಯತೆ ಕ್ಷೀಣಿಸುತ್ತಿರುವುದು ಗೊತ್ತಾಗುತ್ತಿದ್ದಂತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೂ ಬದಲಾವಣೆ ಆಗಬಾರದು ಎಂಬ ಪಟ್ಟು ಹಿಡಿದಿದ್ದಾರೆ ಎನ್ನಲಾಗಿದೆ. ಇದರ ನಡುವೆ ಇವತ್ತು ಪ್ರಧಾನಿ ಮೋದಿ ಭೇಟಿ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರ ಭೇಟಿಗಾಗಿ ಸಿಎಂ ದೆಹಲಿಗೆ ತೆರಳಿದ್ದಾರೆ. ಕರ್ನಾಟಕ ಭವನಕ್ಕೆ ಬರುತ್ತಲೇ ಸಿಎಂ ಡಿಸಿಎಂ ಎಲ್ಲರೂ ಜೊತೆಯಾಗಿ ಊಟ ಮಾಡಿದ್ರು. ಊಟದ ನಂತರ ಡಿಕೆ ಬೆಂಗಳೂರು ಕಡೆ ಬಂದ್ರೆ ಸಿಎಂ ಸಿದ್ದರಾಮಯ್ಯ ಮೋದಿ ಮತ್ತು ಖರ್ಗೆ ಭೇಟಿಗೆ ಹೋದ್ರು.
ಸಿದ್ದರಾಮಯ್ಯ ಸಂಪುಟ ಬದಲಾಗುತ್ತಾ, ಈಗಿರೋ ಸಂಪುಟವೇ ಮುಂದುವರಿಯುತ್ತಾ ಎಂಬೆಲ್ಲ ಕುತೂಹಲ ಬೆಂಗಳೂರಿನಿಂದ ದಿಲ್ಲಿಯವರೆಗೂ ಭಾರೀ ಕುತೂಹಲ ಮೂಡಿಸಿದೆ. ರಾಹುಲ್ ಸೂಚನೆಯಂತೆ ಮಲ್ಲಿಕಾರ್ಜುನ ಖರ್ಗೆ ಭೇಟಿ ಮಾಡಿರುವ ಸಿದ್ದರಾಮಯ್ಯನವರು ಸಂಪುಟ ಪುನಾರಚನೆಯ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಆದರೆ ಇದ್ಯಾವುದರ ಬಗ್ಗೆಯೂ ನಮಗೆ ಗೊತ್ತೇ ಇಲ್ಲ ಅಂತ ಕೆಲ ಸಚಿವರು ಹೇಳ್ತಾಗಿದ್ದು, ಇನ್ನು ಕೆಲವರು ಏನೇ ತೀರ್ಮಾನ ಆದರೂ ಅದು ಹೈಕಮಾಂಡ್ಗೆ ಬಿಟ್ಟದ್ದು ಎನ್ನುತ್ತಿದ್ದಾರೆ.
ಕ್ಯಾಬಿನೆಟ್ ರೀಶಫಲ್ ಆಗಲಿ, ಈ ವಿಚಾರಗಳೆಲ್ಲನೂ ಕೂಡ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. AICC ಅಧ್ಯಕ್ಷರು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಮುಖ್ಯಮಂತ್ರಿಗಳು ಮತ್ತು KPCC ಅಧ್ಯಕ್ಷರು, ನಮ್ಮ ಜನರಲ್ ಸೆಕ್ರೆಟರಿ ಸುರ್ಜೇವಾಲಾ ಅವರು, ವೇಣುಗೋಪಾಲ್ ಅವರು, ಇವರೆಲ್ಲರೂ ಕೂಡ ನಿರ್ಣಯ ಮಾಡ್ತಾರೆ. ಏನೇ ಇದ್ರೂ ಕೂಡ ನನಗೆ ಗೊತ್ತಿಲ್ಲ, ನನಗೆ ಹೈಕಮಾಂಡ್ ಇವತ್ತಿನ ದಿವಸ ಈ ಎಲ್ಲ ವಿಚಾರಗಳು ಅಪ್ರಸ್ತುತ.
ಸಂಪುಟ ಪುನರ್ರಚನೆ ಆದ್ರೆ ನಾಯಕತ್ವ ಬದಲಾವಣೆ ಆಗಲ್ಲ ಅನ್ನೋ ಮಾತನ್ನ ಪರಮೇಶ್ವರ್
ಈಗ.
ಇದು ಏನೂ ನಮ್ಗೆ ಗೊತ್ತಿಲ್ಲ. ಅದು AICCಗೆ ಮತ್ತು ಅಧ್ಯಕ್ಷರಿಗೆ ಗೊತ್ತಿರೋ ವಿಷಯ. ಅವ್ರು ಕೂತ್ಕೊಂಡು ಏನು ಮಾಡಬೇಕು, ಏನು ಮಾಡಬಾರ್ದು, ಏನಾಗಬೇಕು, ಏನಾಗಬಾರ್ದು ಅವ್ರು ತೀರ್ಮಾನ ಮಾಡ್ತಾರೆ.
ಮೊನ್ನೆ ಕೂಡ CM ಜೊತೆಗೆ ಹೋಗಿದ್ರಲ್ಲ ಸರ್?
GM 40 ವರ್ಷದಿಂದ ಹೋಗೋದು ಬರೋದು ಇರೋದ್ರ ಜೊತೆಗೆ ಇದ್ದೇ ಇದ್ವಿ ನಾವು since 40 years. It's not a new thing.
ಸಂಪುಟ ಪುನರಚನೆ ಆಗಬೇಕು, ಹೌದಾ? ಆಗ ಖಾತೆಗಳು ಬದಲಾವಣೆ ಆಗ್ತವೆ ಅನ್ನೋ ಸಂದರ್ಭ ಬರಬೇಕು. ಬಂದಾಗ ನನಗೇನಾದರೂ ಪೊಲೀಸ್ ಇಲಾಖೆ ಮೇಲೆ ಕೋಪ ಇದ್ದರೆ ಅಥವಾ ಇಷ್ಟ ಇಲ್ಲದೆ ಇದ್ದರೆ ಕೇಳಬೇಕು. ಇವ್ಯಾವೂ ನಡೆದಿಲ್ಲಲ್ಲ, ಇದ್ಯಾವೂ ನಡೆದಿಲ್ಲ, ಇದ್ಯಾವುದೂ ನಡೆದಿಲ್ಲ.
ಏನು ಬದಲಾವಣೆ ಇಲ್ಲ ಸದ್ಯಕ್ಕೆ ನಡೀರಿ.
CM Siddaramaiah 5 ವರ್ಷ CM sir.
High command ಅವ್ರು ಕೇಳಿ, ನನ್ನ ಹತ್ರ ಚರ್ಚೆ. ನಾನು ಹೈಕಮಾಂಡ್ ಈಗ ಹೈಕಮಾಂಡ್ ನಾನು ಹೋಗಿದ್ದಾನ ಅಥವಾ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿಲ್ಲ ನಾನು ಅವ್ರು ಬಂದ ಮೇಲೆ.
ಅಲ್ಲ, ಹೈಕಮಾಂಡ್ ಫೋನ್ ಮಾಡಿದ್ರೆ ಸರ್ ಏನಾರು? ಸರ್, ನಿಮ್ಮ ಆಪ್ತ ವಲಯದಲ್ಲಿರೋದ್ರಿಂದ ನಿಮ್ಮ ಜೊತೆ ಏನಾರು ಹಂಚ್ಕೊಂಡಿದ್ದಾರೆ ಸರ್?
ನಾನು ಭೇಟಿನೇ ಆಗಿಲ್ವಲ್ಲ ಗುರು.
ಸಂಪುಟ ಪುನಾರಚನೆ ಸುಳಿವು ಸಿಗುತ್ತಲೇ ಸಿಎಂ ಸಿದ್ದರಾಮಯ್ಯನವರ ಹಿಂದೆ ಮುಂದೆ ಮಂತ್ರಿಗಿರಿ ಆಕಾಂಕ್ಷಿಗಳು ಸುತ್ತೋಕೆ ಶುರು ಮಾಡಿದ್ದಾರೆ. ಬೆಂಗಳೂರಲ್ಲಿ ಸಿಎಂ ಭೇಟಿ ಮಾಡಿರುವ ಮಾಜಿ ಸಚಿವ ಕೆಎನ್ ರಾಜಣ್ಣ ಪ್ರಬಲ ಲಾಬಿ ಮಾಡಿದ್ದಾರೆ. ಸಂಪುಟದಿಂದ ಸಡನ್ನಾಗಿ ತಮ್ಮನ್ನ ಕೈಬಿಟ್ಟಿರೋದು ತಪ್ಪು ತಿಳುವಳಿಕೆಯಿಂದ ಎಂಬುದನ್ನು ದೆಹಲಿ ಪ್ರವಾಸದ ವೇಳೆ ವರಿಷ್ಠರ ಗಮನಕ್ಕೆ ತರಲು ಸಿಎಂಗೆ ರಾಜಣ್ಣ ಮನವಿ ಮಾಡಿದ್ದಾರೆ. ಬೆಂಗಳೂರಿನ ಸಿಎಂ ಮನೆ, ಸಿಎಂ ಕಚೇರಿ ಅಷ್ಟೇ ಅಲ್ಲ, ಸಿಎಂ ಜೊತೆಗೆ ದೆಹಲಿಗೂ ಕೂಡ ಕೆಲವರು ಹಾರಿದ್ದಾರೆ. ಸಂಪುಟದಲ್ಲಿ ಸ್ಥಾನ ಪಡೆಯಲು ವರಿಷ್ಠರ ಮೇಲೆ ಒತ್ತಡ ಹೇರಲು ಕೆಲವರಿಂದ ಪ್ರಯತ್ನಗಳು ಸಾಗಿವೆ. ಸಿದ್ದರಾಮಯ್ಯ ಜೊತೆಗೆ ದೆಹಲಿಗೆ ಕೃಷ್ಣ ಬೈರೇಗೌಡ, ಜಮೀರ್ ಅಹಮದ್, ಬೈರತಿ ಸುರೇಶ್, ಡಾಕ್ಟರ್ ಮಹದೇವಪ್ಪ ಹೋಗಿದ್ದಾರೆ. ಅಲ್ಲದೆ ಎಂಎಲ್ಸಿ ಬಿಕೆ ಹರಿಪ್ರಸಾದ್, ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್, ಬಸವರಾಜ್ ರಾಯರೆಡ್ಡಿ, ಬಂಗಾರಪೇಟೆ ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಸಿಎಂಗೂ ಮೊದಲೇ ದೆಹಲಿಗೆ ಹೋಗಿದ್ದರು. ಇದರ ನಡುವೆ ಸಂಪುಟ ಪುನಾರಚನೆಗೆ ಕಾಂಗ್ರೆಸ್ ಹೈಕಮಾಂಡ್ ಕೆಲವು ಮಾನದಂಡ ನಿಗದಿ ಮಾಡಿದೆ. ಹಿರಿತನ, ಪಕ್ಷನಿಷ್ಠೆ, ಜಿಲ್ಲಾವಾರು, ಪ್ರದೇಶವಾರು ಹಾಗೂ ಸಮುದಾಯವಾರು ಆದ್ಯತೆಗಳ ಮೇಲೆ ಮಂತ್ರಿ ಸ್ಥಾನಕ್ಕೆ ಪರಿಗಣಿಸಬಹುದು ಎನ್ನುವುದು ಶಾಸಕರ ಲೆಕ್ಕಾಚಾರ. ಜೊತೆಗೆ ಪಕ್ಷ ಬಲವರ್ಧನೆಗೆ ಮಾಡಿರುವ ಕೆಲಸಗಳನ್ನು ಮುಂದಿಟ್ಟುಕೊಂಡು ಶಾಸಕರಿಂದ ಮಂತ್ರಿಗಿರಿ ಪಡೆಯುವ ವಿಶ್ವಾಸವಿದೆ.
ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ 50 ವರ್ಷದಿಂದ ನನ್ನ ತಂದೆ, ನನ್ನ ತಾಯಿ, ನಾನು Congress ಪಕ್ಷದಲ್ಲೇ ಭದ್ರ ಒಂದು ಬುನಾದಿಯಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸಿದ್ದೀವಿ. ಅದಕ್ಕೆ ನಮ್ಮನ್ನು ಗುರುತಿಸಿ ಅಂತ ಕೇಳ್ಕೊಂಡಿದ್ದೀವಿ ಅಷ್ಟೇ.
ಕೊಡ್ತಾರ ವಿಶ್ವಾಸ ಇದೆಯಾ ಸರ್ ತಮಗೆ?
ವಿಶ್ವಾಸ ಖಂಡಿತವಾಗಿ ಇದೆ.
ಇಲ್ಲ ನೋಡಿ, ನಮಗೆ ಈಗ ಡಿಸೆಂಬರ್ 8ರಿಂದ 20ನೇ ತಾರೀಕು, 11ನೇ ತಾರೀಕುವರೆಗೆ ಸೆಷನ್ ನಡೆಯುವ ಜವಾಬ್ದಾರಿ ನಮಗೆ ಇಬ್ಬರಿಗೂ ಕೂಡ ಇದೆ. ನಾವು ಆಡಳಿತ ಪಕ್ಷ, ಪ್ರತಿಪಕ್ಷ ಅದು ಎಲ್ಲ ವಿಶ್ವಾಸಕ್ಕೆ ತೆಕ್ಕೊಂಡು ಹೇಗೆ ಸಮರ್ಪಕವಾಗಿ ಈ ಅಧಿವೇಶನ ನಡೆಸಬೇಕು, ಕರ್ನಾಟಕ ರಾಜ್ಯ ಉತ್ತರ ಕನ್ನಡ ಜನರಿಗೆ ಪ್ರಯೋಜನ ಆಗಬೇಕಂತ ಅದರ ಬಗ್ಗೆ ಚಿಂತಿತರಾಗಿದ್ದೇವೆ. ರಾಜ್ಯಕ್ಕೆ ಏನು ನಡೀತದೆ ಅಂತ ನಮಗೆ ವಿಚಾರವೇ ಅದು ABCD ಹೊತ್ತು ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹಳೆ ಬೇರು ಹೊಸ ಚಿಗುರು ಅಂತ, ಅವೆರಡು ಕಂಬೈಂಡ್ ಆದರೆ ಗಿಡ ಚೆನ್ನಾಗಿ ಬೆಳೀತದೆ ಅಂತ. ಆ ರೀತಿಲಿ ಇದು ಒಂದು ಒಳ್ಳೆಯ ಬೆಳವಣಿಗೆ ಆಗ್ತದೆ. ಯಾಕೆಂದರೆ ಹೊಸಬ್ರ ಹತ್ರ ಹೊಸ ಹೊಸ ಥಾಟ್ಸ್ ಇರ್ತದೆ, ಏನು ಅಭಿವೃದ್ಧಿ ಅದ್ರ ಬಗ್ಗೆ ಅದೊಂದು ಅನುಕೂಲ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಹೊಸಬ್ರಿಗೆ ಅವಕಾಶ ಮಾಡಬೇಕು. ಕೊಟ್ಟರೆ ಯಾರು ಬೇಡ ಅಂತಾರೆ, ಹಾಗಂತ ನಾನೇ ಕೇಳಲ್ಲಪ್ಪ. ನಂದು ಬೇರೆ ಅಜೆಂಡಾ ಇದೆ, ನನ್ನ ಅಜೆಂಡಾ ಹೇಳಿದ್ದೀನಿ, ನನ್ನ ಅಜೆಂಡಾ ಬೇರೆ ಇದೆ, ನಾನೇನು ಕೇಳಲ್ಲ, ಬೇರೆಯವ್ರಿಗೆ ಮಾಡಿಕೊಳ್ಳಿ.
ಸಂಪುಟ ಪುನಾರಚನೆಗೆ ಖರ್ಗೆ ಓಕೆ ಅಂದ್ರೆ ಸಹಜವಾಗಿ ಯಾರು ಉಳಿತಾರೆ, ಯಾರನ್ನು ಕಿತ್ತು ಹಾಕ್ತಾರೆ ಎಂಬ ಕುತೂಹಲ ಇದ್ದೇ ಇದೆ. ಶಾಸಕರಲ್ಲೂ ಕೂಡ ನಾನು ಮಂತ್ರಿಯಾಗಬೇಕು, ನನಗೆ ಸಚಿವ ಸ್ಥಾನ ಸಿಗಬೇಕೆಂಬ ಆಸೆ ಬಲಗೊಳ್ಳುತ್ತಿದೆ. ಸಿದ್ದು ಸಂಪುಟದಲ್ಲಿರುವ ಯಾರಿಗೆ ಕೋಕ್ ನೀಡಬಹುದು ಎಂಬುದರ ಚರ್ಚೆಗಳು ಸಾಗಿವೆ. ಸಚಿವರುಗಳಾದ Rahim Khan, Mankal Vaidya, K Venkatesh, Zameer Ahmed Khan, RB Timmapur, D Sudhakar, Dinesh Gundu Rao, Byrathi Suresh, Lakshmi Hebbalkar, KH Muniyappa, Madhu Bangarappa, SN Bosaraj, doctor MC Sudhakar, N Chaluvarayaswamy, Shivananda Patil run ಸಂಪುಟದಿಂದ ಕೈಬಿಡುವ ಸಾಧ್ಯತೆಗಳಿವೆ ಎಂದೇ ಹೇಳಲಾಗ್ತಿದೆ. ಹಾಗೆ ಹೊಸ ಸಂಪುಟದ ಬಗ್ಗೆಯೂ ಕುತೂಹಲ ಮೂಡಿಸಿದೆ. ಯಾರೆಲ್ಲ ಹೊಸ ಟೀಮ್ಗೆ ಬರ್ತಾರೆ ಅನ್ನೋ ಚರ್ಚೆಗಳು ಸಾಗಿವೆ. ಶಾಸಕರುಗಳಾದ B Nagendra, UT Khader, RV Deshpande, MLC BK Hariprasad, ಶಾಸಕ SN Narayanaswamy, T Raghumurthy, KN Shivalingegowda, SN Subbareddy, Roopa Shashidhar, M Krishnappa, Tanveer Sait, Yashwantrayagouda Patil, Laxman Savadi, C Puttarangashetty, BK Sangameshwar, HC Balakrishna, P Narendra Swamy, Ashok Pattanna, Basavaraj Rayareddy, Raghavendra Hitnal, K Shadakshari, MLC Saleem Ahmed ಪ್ರಬಲ ಆಕಾಂಕ್ಷಿಗಳಾಗಿದ್ದಾರೆ.
ಅಂತಿಮವಾಗಿ ಮಾಡಬೇಕೋ ಬೇಡವೋ ತೀರ್ಮಾನ ಪಕ್ಷದ ವರಿಷ್ಠರದ್ದು, ಮುಖ್ಯಮಂತ್ರಿದು, ಉಪಮುಖ್ಯಮಂತ್ರಿಗಳು ಆ ತೀರ್ಮಾನ ತಗೊಳ್ತಾರೆ.
ಅಲ್ಲ, ನೀವು ಆಕಾಂಕ್ಷಿ.
ಈಗಾಗಲೇ ನಾವು ಹೇಳಿದ್ವಿ, ಯಾವಾಗ ಸಚಿವ ಸಂಪುಟ ತೀರ್ಮಾನ ಆಗುತ್ತೆ ಆ ಸಂದರ್ಭದಲ್ಲಿ ನಮಗೊಂದು ಅವಕಾಶ ಸಿಗುತ್ತೆ ಅಂತ ವಿಶ್ವಾಸ ಇದೆ.
ಈಗ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ರೆ ಇನ್ನು 15 ದಿವಸ ಇದೆ, ಕ್ರಾಂತಿ ಆಗುತ್ತೆ.
ಯಾವ ಕ್ರಾಂತಿನೂ ಇಲ್ಲ.
ಹೀಗೆ ಕನಿಷ್ಠ ಒಂದು ಡಜನ್ ಸಚಿವರನ್ನ ಸಂಪುಟದಿಂದ ಕೈಬಿಡುವ ಸಾಧ್ಯತೆ ದಟ್ಟವಾಗಿದೆ ಎಂಬುದು ಕಾಂಗ್ರೆಸ್ನಲ್ಲಿ ಕೇಳಿಬರುತ್ತಿರುವ ಮಾತು. ಆದರೆ ಹೊರ ಹೋಗುವ ಸಚಿವರ ಸ್ಥಾನಕ್ಕೆ 2 ಡಜನ್ಗಿಂತಲೂ ಜಾಸ್ತಿ ಶಾಸಕರ ನಡುವೆ ಪೈಪೋಟಿ ಸಾಗುತ್ತಿದೆ. ಆದರೆ ಇವೆಲ್ಲವೂ ಯಾವಾಗ ನೆರವೇರುತ್ತೆ, ಯಾವಾಗ ಸಂಪುಟ ಪುನರ್ರಚನೆಯಾಗತ್ತೆ ಎನ್ನುವುದು ಸಿಎಂ ಖರ್ಗೆ ಭೇಟಿಯ ನಂತರವೇ ಸ್ಪಷ್ಟ ಉತ್ತರ ಸಿಗಲಿದೆ. Bureau report, News18.
ಹೀಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ, ಮಾತುಕತೆ ನಡೀತಾ ಇದೆ. ಏನು ವಿಚಾರಗಳು, ಯಾವ ವಿಷಯಗಳು, ಸರ್ಕಾರಕ್ಕೆ 2.5 ವರ್ಷ ತುಂಬ್ತಾ ಇರುವಂತಹ ಕಾರಣಕ್ಕಾಗಿ ಕಾರ್ಯಕ್ರಮಗಳನ್ನು ರೂಪಿಸುವ ಬಗ್ಗೆನಾ ಅಥವಾ ನಿಜಕ್ಕೂ ಸಂಪುಟ ಪುನರ್ರಚನೆಯ ಬಗ್ಗೆ ಒಪ್ಪಿಗೆಯನ್ನು ಪಡ್ಕೊಳ್ತಾರಾ? ಸಿದ್ದರಾಮಯ್ಯನವರು ನಮ್ಮ ಕಾರ್ಯಕ್ರಮದಲ್ಲಿ, News18 ಕಾರ್ಯಕ್ರಮದಲ್ಲಿ ಕೂಡ ಒಂದು ಮಾತನ್ನು ಹೇಳಿದರು, ರೈಸಿಂಗ್ ಕರ್ನಾಟಕ ಕಾರ್ಯಕ್ರಮದಲ್ಲಿ ಕೂಡ ಹೇಳಿದರು, ಸರ್ಕಾರಕ್ಕೆ 2.5 ವರ್ಷ ತುಂಬದಂತಹ ಸಂದರ್ಭದಲ್ಲಿ ನಾವು ಹೊಸಬರಿಗೆ ಒಂದಿಷ್ಟು ಅವಕಾಶ ಮಾಡಿಕೊಡ್ಬೇಕು ಅನ್ನುವಂತಹ ಯೋಚನೆಯು ಕೂಡ ಇದೆ, ಹೈಕಮಾಂಡ್ ಒಪ್ಪಿಗೆಯನ್ನು ಕೊಟ್ಟರೆ ಅಂತ ಹೇಳಿದರು. ಈಗ ಹೈಕಮಾಂಡ್ ಅದಕ್ಕೇನಾದರೂ ಒಪ್ಪಿಗೆಯನ್ನು ಕೊಡುತ್ತಾ, ಅದು ಇದೇ ತಿಂಗಳಲ್ಲೇ ಆಗತ್ತಾ ಅಥವಾ ಮುಂದಿನ ತಿಂಗಳಲ್ಲಿ ಸೆಷನ್ ನಡೆದು ಬೆಳಗಾವಿ ಸೆಷನ್ ಕಂಪ್ಲೀಟ್ ಆದ ಮೇಲೆ ನಡೆಯುತ್ತಾ? ಹೀಗೆ ಅನೇಕ ಪ್ರಶ್ನೆಗಳು ಇದ್ದೇ ಇರುವಂಥದ್ದು, ಕುತೂಹಲ ಇದ್ದೇ ಇದೆ. ಆದರೆ ಅದಕ್ಕೆಲ್ಲದಕ್ಕೂ ಕೂಡ ಬಹುತೇಕ ಇವತ್ತು ರಾತ್ರಿಗೇ ಉತ್ತರ ಸಿಗುವಂತಹ ಸಾಧ್ಯತೆ ದಟ್ಟವಾಗಿ ಗೋಚರಿಸ್ತಾ ಇದೆ. ಆದರೆ ಒಂದೇ ಭೇಟಿಯಲ್ಲಿ ಇವೆಲ್ಲವೂ ಕೂಡ ಆಗೋಗ್ಬಿಡುತ್ತಾ ಅಥವಾ ನಂತರ ಇದರ ಬಗ್ಗೆನೇ ಸಪ್ರೇಟ್ ಆದಂಥ ಮೀಟಿಂಗ್ಗಳು ದೆಹಲಿಯಲ್ಲಿ ನಡೆಯುತ್ತಾ, ಇದೆಲ್ಲವೂ ಕೂಡ ನೋಡಬೇಕು. ಯಾಕಂದರೆ CM ಮತ್ತು ಖರ್ಗೆ ಇಬ್ಬರೇ ಭೇಟಿಯಾದಾಗ ಇಮಿಡಿಯೇಟಾಗಿ ಲಿಸ್ಟ್ ಫೈನಲೈಸ್ ಮಾಡೋದಕ್ಕಂತೂ ಸಾಧ್ಯ ಆಗಲಿಕ್ಕಿಲ್ಲ. ಯಾಕಂದರೆ DCM ಕೂಡ ಬೇಕಾಗುತ್ತೆ. ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಿರುವುದರಿಂದಾಗಿ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರನ್ನ ಪಕ್ಕಕ್ಕಿಟ್ಟು ಸಂಪುಟ ಪುನರ್ರಚನೆಯ ಬಗ್ಗೆ ಚರ್ಚೆಗಳು ಆಗೋದಿಲ್ಲ, ತೀರ್ಮಾನಗಳಾಗುವಂಥ ಸಾಧ್ಯತೆ ಕಡಿಮೆ ಇದೆ. ಇವೆಲ್ಲವೂ ಕೂಡ ನೋಡಬೇಕಿದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ.